ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನಂದರೆ, ನೀನು ನಿನ್ನ ಸ್ವಯಂ ಸ್ವರೂಪವನ್ನು ಹೇಗೆ ಪರಿಚಯ ಮಾಡುವುದು, ಮಾಡಿಸ್ಕೊಳ್ಳುವುದು ಇನ್ನು ವಿಷಯದ ಬಗ್ಗೆ ನಾನು ಈಗ ಹೇಳ್ತೀನಿ. ಅವರು ನೀನು ಯಾರು? ರಮಣ ಮಹರ್ಷಿಯವರು, ತಮಿಳುನಾಡಿನಲ್ಲಿ ಜನ್ಮವಾದ ರಮಣ ಮಹರ್ಷಿಯವರು ಇದರ ಬಗ್ಗೆ ಹೇಳಿದರೆ, ನೀನು ಯಾರು? ನೀನು ಪಂಚತತ್ವದಿಂದ ಬಂದ ಶರೀರವೂ ಅಲ್ಲ, ಪಂಚೇಂದ್ರಿಯದಿಂದ ಬಂದ ಶರೀರವೂ ಅಲ್ಲ, ಜ್ಞಾನೇಂದ್ರಿಯವೂ ಅಲ್ಲ, ಪಂಚೇಂದ್ರಿಯವೂ ಅಲ್ಲ, ಅವ್ರ ಪಂಚಭೂತದಿಂದ ಬಂದ ಶರೀರವೂ ನೀನಲ್ಲ, ಮತ್ತೆ ನೀನು ಯಾರು? ನೀನು ಯಾರು ಅಂತ ಹೇಳಿದಾಗ ಆ ಉತ್ತರ ಸಿಗ್ತದೆ, ನಾನು ಚೇತನ ಇದ್ದೀನಿ. ಚೇತನ, ಚೇತನ, ಚೈತನ್ಯ. ಯಾರು ಅಭ್ಯಾಸ ಮಾಡ್ತಾರೋ, ನಾನು ಇಂದ್ರಿಯ ಅಲ್ಲ, ಅವ್ರ ಪಂಚೇಂದ್ರಿಯ ಅಲ್ಲ, ಪಂಚ ಜ್ಞಾನೇಂದ್ರಿಯ ಅಲ್ಲ, ಪಂಚ ಕರ್ಮೇಂದ್ರಿಯನೂ ಅಲ್ಲ, ಅವ್ರ ಪಂಚಭೂತವೂ ಅಲ್ಲ, ನಾನು ನಿರ್ವಿಚಾರ, ಅವರು ನಿಶುದ್ಧ, ಅವರು ಶುದ್ಧ, ಚೇತನ, ಚೇತನ ಎಂದು ಯಾರು ಅಭ್ಯಾಸ ಮಾಡ್ತಾರೋ ಅವರಿಗೆ, ಸ್ವಾಮಿಗಳೇ ನಾವು ಹೆಂಗೆ ಅಭ್ಯಾಸ ಮಾಡಿದ್ರಿ, ನಾ ಹೆಂಗೆ ಮಾಡುವುದು, ಮಾಡೋದಕ್ಕೆ ಯಾವ ರೀತಿ ಅಭ್ಯಾಸ ಮಾಡಬೇಕು? ನೀವು ಮಾಡೋದಕ್ಕೆ ಪ್ರಾರಂಭ ಮಾಡಿದ ತಕ್ಷಣದಿಂದ ನೀವು ಹುಡುಕಿ, ನಾವು ಯಾರು, ನಾನು ಎಲ್ಲಿಂದ ಬಂದೆ, ನಾನು ಯಾರು ಅಂದರೆ ನೀವು ನೋಡೋಣ ಶುರು ಮಾಡಿದ ತಕ್ಷಣ ನಿಮ್ಮೊಳಗಿರುವ ಅಹಂಕಾರ, ನಾನು ಯಾರು, ನಾನು, ನನ್ನದು, ನನ್ನವರು, ಏನಲ್ಲಿ ಅಹಂಕಾರ ಐತಲ್ವ, ಈ ಅಹಂಕಾರ ಹೊರಗಡೆ ಆಗೋಗ್ಬಿಡ್ತದೆ. ಹೊರಗಡೆ ಆದಮೇಲೆ ನೀವು ಸ್ವತಃ ಕೇವಲ ನಾನು ಯಾರು, ನಾನು ಯಾರು, ನಾನು ಯಾರು ಅಂತ ಚಿಂತೆ ಮಾಡೋದ್ರ ಮುಖಾಂತರ ನೀವು ಆತ್ಮನ ಖೋಜು ಮಾಡಬಹುದು, ಪರಮಾತ್ಮನ ಖೋಜು ಮಾಡಬಹುದು, ದೇವರನ್ನು ಖೋಜು ಮಾಡಬಹುದು. ಇದಕ್ಕೆ ನೀವು ಏನು ಮಾಡಬೇಕಂದ್ರೆ ಪ್ರಥಮ ಬಾರಿ ಧ್ಯಾನ ಮಾಡಿ. 1 ನಿಮಿಷವೋ, 2 ನಿಮಿಷವೋ, 3 ನಿಮಿಷವೋ, 5 ನಿಮಿಷವೋ ಧ್ಯಾನ. ನಾವು ಹೇಳಿದ್ರೆ ನೀವು ಅರ್ಥ ಮಾಡೋಕೆ ಆಗೋದಿಲ್ಲ. ಏನು ಮಾಡಬೇಕಂದ್ರೆ ನೀವು ಸ್ವಯಂ ಕುಳಿತುಕೊಳ್ಬೇಕು, ಕುಳಿತುಕೊಂಡು ಧ್ಯಾನ ಮಾಡಬೇಕು. 1 ನಿಮಿಷ, 2 ನಿಮಿಷ, 3 ನಿಮಿಷ, 5 ನಿಮಿಷ ಧ್ಯಾನ ಮಾಡಬೇಕು. ಧ್ಯಾನ ಮಾಡಿದ್ಮೇಲೆ ಸ್ವಾಮಿ ನಾವು ಧ್ಯಾನ ಮಾಡೋದು ಯಾವ ಮಂತ್ರ ಮಾಡಬೇಕು? ಮಂತ್ರ ನೀವು ಏನು ಇಷ್ಟ ಐತೆ, ನಿಮಗೇನು ಮಂತ್ರ ಗೊತ್ತಿಲ್ಲ ಅಂದರೆ ನೀವು ಶ್ವಾಸನ್ನು ನೋಡಿ, ಏನು ಶ್ವಾಸ ಆ ಹೊರಗಡೆಯಿಂದ ಒಳಗಡೆ, ಹೊರಗಡೆಯಿಂದ ಒಳಗಡೆ ಬರ್ತಾ ಇದ್ದಾನ, ಶ್ವಾಸನ ಅಬ್ಸರ್ವ್ ಮಾಡಿ, ಅವರ ನಿರೀಕ್ಷಣೆ ಮಾಡಿ ತದನಂತರ ನೋಡಿ ಶ್ವಾಸ ನೀವು ಹೇಳ್ತಾರೆ ಅವರು ಶ್ವಾಸ ನೀವು ನೋಡ್ತಾ ಇರಿ, ಹೊರಗಡೆ ಒಳಗಡೆ, ಹೊರಗಡೆ ಹೊರಗಡೆ ಬರ್ತಾ ಇರ್ತದೆ. ಒಂದು ಕ್ಷಣದಲ್ಲಿ ಅದು ನಿಲ್ಲುತ್ತದೆ ಶ್ವಾಸ. ಅದರಲ್ಲಿ ನೀವು ಕೇಂದ್ರ ಬಿಂದುವನ್ನು ಸ್ಥಾಪಿತ ಮಾಡಿ, ಅವರ ಅಭ್ಯಾಸ ಮಾಡಿ. ಯಾವಾಗ ತನಕ ನೀವು ಕೇವಲ ಮಾಹಿತಿ ತಗೊಂಡ್ರೆ ಅಭ್ಯಾಸ ಆಗೋದಿಲ್ಲ, ನೀವು ಸ್ವಯಂ ಅಭ್ಯಾಸ ಮಾಡಬೇಕು. ನಾವು ಬಾರ್ ಬಾರ್ ಹೇಳ್ತಾ ಇದ್ದೀವಿ, ಯಾರು ಸಾಕ್ಷಾತ್ಕಾರ ಪುರುಷಿದ್ದಾರೋ, ಯಾರ ಹೃದಯ ಒಳಗೆ ದೀಪ ಬೆಳಗಿದೆಯೋ ಅವರೇ ಮತ್ತೊಬ್ಬ ಶಿಷ್ಯರಿಗೆ ದೀಪ ಬೆಳಗಿಸುವರು. ನಾನು ಬಾರ್ ಬಾರ್ ಹೇಳ್ತಾ ಇರ್ತೀನಿ, ಮತ್ತೆ ಮತ್ತೆ ಹೇಳ್ತಾ ಇರ್ತೀನಿ, ನೀವು ಅಬ್ಸರ್ವ್ ಮಾಡಬೇಕು. ಅವರು ನೋಡಬೇಕು. ಏನೆಂದರೆ ಯಾರು ಸದ್ಗುರುಗಳಿದ್ದಾರಲ್ವ, ನಾನು ಮೊದಲನೇ ವೀಡಿಯೋನಲ್ಲಿ ಹೇಳಿದ್ದು, ಹಿಂದಿಯಲ್ಲಿ ಹೇಳಿದ್ದೀನಿ. ಆ ಗುರು ಅವರು ಸದ್ಗುರುವಲ್ಲಿ ಏನು ವ್ಯತ್ಯಾಸ ಅಂತ ನಾನು ಹೇಳಿದ್ದೀನಿ. ಆ ಉದಾಹರಣಾರ್ಥ ಹೇಳ್ತೀವಿ, ಗುರು ಅಂದರೆ ಬೋಧಕ ಗುರು ಆಗಿರ್ಬೋದು, ವಿದ್ಯಾರ್ಥಿ ಗುರು ಆಗಿರ್ಬೋದು, ಶಿಕ್ಷಕ ಗುರು ಆಗಿರ್ಬೋದು, ತಂದೆ ತಾಯಿ ಗುರು ಆಗಿರ್ಬೋದು, ಇವರೆಲ್ಲ ಬೋಧಕ ಗುರುಗಳಿದ್ದಾರೆ. ಅವರು ನಿಮಗೆ ಮೋಕ್ಷ ಬೇಕು, ಮುಕ್ತಿ ಬೇಕು, ಜ್ಞಾನ ಬೇಕು, ಆತ್ಮ ಸಾಕ್ಷಾತ್ಕಾರ ಬೇಕು, ನಿಧಿಧ್ಯಾನ ಬೇಕು, ಅವರ ಸ್ವಸ್ವರೂಪಕ್ಕೆ ನಾನು ಅಭ್ಯಾಸ ಮಾಡಬೇಕು, ಸ್ವಸ್ವರೂಪಕ್ಕೆ ನಾನು ನೋಡಬೇಕು, ಅಂತರ್ಯಾತ್ರ ಮಾಡಬೇಕು ಅಂತ ಬೇಕಂದ್ರಾಗ ನೀವು ಮುಮುಕ್ಷುಗಳಾಗಬೇಕು. ಇವರು ಏನಿದ್ದಾರಲ್ಲ ಗುರುಗಳು, ಇವರು ಜಿಜ್ಞಾಸುಗಳಿದ್ದಾರೆ. ಏನಂತ ಹೇಳ್ತಿದ್ರೆ ಜಿಜ್ಞಾಸು. ನೀವು ಆಗಬೇಕು ಮುಮುಕ್ಷುಗಳು. ಮುಮುಕ್ಷುಗಳಂದರೆ ಏನು? ಮುಮುಕ್ಷುಗಳಂದರೆ ನಾನು ಪರಮಾತ್ಮನ ಹುಡುಕಿ ಹೋಗುತ್ತಿದ್ದೇನೆ, ನಾನು ಪರಮಾತ್ಮ ಹೋಗಿ ಓಡುತ್ತಿದ್ದೇನೆ. ಅವ್ರ ಜಿಜ್ಞಾಸು ಏನು ಮಾಡ್ತಾರೆ? ಶಾಸ್ತ್ರದಲ್ಲಿ ಏನಿದೆಯೋ, ಅವರು ಯಾರೋ ಗುರುಗಳು ಏನು ಹೇಳ್ತಾ ಇದ್ದಾರೋ, ಅವರು ಇದನ್ನೆಲ್ಲ ನೋಡ್ತಾ ಇರ್ತಾರೆ, ಅನುಸರಣೆ ಮಾಡೋದಿಲ್ಲ. ಅವ್ರು ಮುಮುಕ್ಷು ಏನು ಮಾಡ್ತಾರೆ, ಶಾಸ್ತ್ರನ ಅಧ್ಯಯನ ನೋಡಿ ಅವರು ಇದನ್ನು ಅನುಸರಣೆ ನೋಡ್ತಾರೆ. ಇವರು ಸ್ವಯಂ ಪ್ರಾಕ್ಟಿಕಲ್ ಅಲ್ಲಿ ಹೋಗೋದಕ್ಕೆ ಸಾಧ್ಯ ಇದು ಹೋಗಿ ಪ್ರಯಾಸ ಮಾಡ್ತಾರೆ. ಏನು ಧ್ಯಾನ ಅಂದರೆ ಏನು ಅಲ್ಲಿ ಹೇಳಿ ಅಲ್ಲಿ ಬರೆದಿದ್ದಾರೆ, ನಮ್ಗೆ ಅರ್ಥ ಆಗೋದಿಲ್ವಾ? ಅವ್ರು ಸ್ವಯಂ ಕುಳಿತುಕೊಂಡು ನೋಡ್ತಾ ಇದ್ದಾರೆ. ಧ್ಯಾನ ಅಂದರೆ ಏನು? ಪದ್ಮಾಸನದಲ್ಲಿ ಕುಳಿತಬೇಕಾ, ಸುಖಾಸನದಲ್ಲಿ ಕುಳಿತಬೇಕಾ, ವಜ್ರಾಸನದಲ್ಲಿ ಕುಳಿತಬೇಕಾ, ಸಿದ್ಧಾಸನದಲ್ಲಿ ಕುಳಿತಬೇಕಾ? ಕುಳಿತುಕೊಂಡು ಪ್ರಾಕ್ಟಿಕಲ್ ಮಾಡ್ತಾರೆ, ಅಭ್ಯಾಸ ಮಾಡ್ತಾರೆ. ಅಭ್ಯಾಸ ಮಾಡಿ ತದನಂತರ ಇವನಿಗೆ ಧ್ಯಾನದಲ್ಲಿ ಏನು ವಿಚಾರ ಆಗೋದಿಲ್ಲ, ನಿರ್ವಿಚಾರ ಆಗೋಗ್ತದೆ. ನಿರ್ವಿಚಾರ ಆದ ಕ್ಷಣದಲ್ಲಿ ನಾನು ಎಷ್ಟು ತಿಂದ ಧ್ಯಾನದಲ್ಲಿ ಬರ್ತೀನಿ, ನನಗೆ ಗೊತ್ತಿಲ್ಲ ಅಂತ ಇವನಿಗೆ ಅನುಭವ ಆಗ್ತದೆ. ಅನುಭವ ಆಗಿದ ತಕ್ಷಣ ಧ್ಯಾನದಿಂದ ಹೊರಗಡೆ ಹೋಗಿ ಮತ್ತೆ ಅದು ಧ್ಯಾನ ವ್ಯಕ್ತಿ ಹೇಳ್ತಾನೆ, ಧ್ಯಾನ ಪುರುಷ ಹೇಳ್ತಾನೆ, ನಾನು ಎಷ್ಟೊತ್ತಿಂದ ಧ್ಯಾನದಲ್ಲಿ ಬಿಟ್ಟಿದ್ದೆ, ನನಗೇನು ಅನುಭವ ಆಗಲಿಲ್ಲ, ಎಷ್ಟೊತ್ತಂತ ನನಗೇನು ನೀವು ತಿಳ್ಕೊಬೇಕು. ನಿಮಗೀಗ ಧ್ಯಾನ ಆಗಿದೆ. ನೀವು ಧ್ಯಾನದಲ್ಲಿ ಕುಳಿತು ಏನಾದರೂ ವಿಚಾರ ಆಗ್ತಾ ಇದೆ ಅಂತ ತಿಳಿದುಕೊಳ್ಳಿ, ಇದು ಧ್ಯಾನ ಅಲ್ಲ. ಅವ್ರ ಧ್ಯಾನದಲ್ಲಿ ನಿರ್ವಿಚಾರ, ಯಾವ ವಿಚಾರ ಇರೋದಿಲ್ಲ, ವಿಮರ್ಶೆ ಇರೋದಿಲ್ಲ. ನಿಮ್ಮ ಕಣ್ಣಿನಲ್ಲಿ ಯಾವ ದೇವಿತ, ಯಾರು ದೇವರು, ಅವ್ರ ದೇವಿಗಳು ಏನೂ ಕಾಣಿಸೋದಿಲ್ಲ. ಮಾಡಿ ನಿಮಗೆ ಧ್ಯಾನ ಮಾಡ್ತೆ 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 ನಿಮಗೆ ಒಂದು ಅಂಡಾಕೃತಿ, ಅಂಡ ಒಂದು ಕೋಳಿ ಮೊಟ್ಟೆಯ ಆಕೃತಿ ಆಗ್ತದೆ ಧ್ಯಾನದಲ್ಲಿ. ಇದನ್ನೇ ನಾವು ನೀವು ಪೂಜೆ ಮಾಡ್ತಾ ಇದ್ರಲ್ವ, ಶಿವನ ಅವರ ಮೂರ್ತಿ ಐತಲ್ವ, ಶಿವನ ಪಿಂಡಿ ಐತಲ್ವ, ಇದು ಧ್ಯಾನಕ್ಕೆ ಪ್ರತೀಕ, ಧ್ಯಾನಕ್ಕೆ ಪ್ರತೀಕ ಅಂತ ಹೇಳ್ತೀವಿ ನಾವು. ಏಕೆಂದರೆ ನೀವು ಧ್ಯಾನ ವ್ಯವಸ್ಥೆಯಲ್ಲಿ ಇರುವಾಗ, ಧ್ಯಾನ ವ್ಯವಸ್ಥೆಯಲ್ಲಿ ಕುಳಿತಿರುವಾಗ, ಧ್ಯಾನದಲ್ಲಿ ಇರುವಾಗ ನಿಮ್ಮ ಹತ್ತಿರ ಒಂದು ತೇಜಪುಂಜ ಊರ್ಜ ಮಂಡಲ ರೂಪದಲ್ಲಿ ನಿವಾಸ ಮಾಡ್ತದೆ.
ಆ ನಿವಾಸ ಮಾಡುವಾಗ ನಿಮ್ಮಂದ್ರೆ ಏನಾದರೂ ವಿಚಾರ ಬಂದರೆ ಊರ್ಜ ಮಂಡಲ ಏನು ಮಾಡ್ತದೆ, ನಿಮ್ಮ ವಿಚಾರವನ್ನು ನಿಮ್ಮ ಹತ್ರ ಕಳಿಸೋದಕ್ಕೆ ವಾಪಸ್ ಕಳಿಸ್ತದೆ. ವಾಪಸ್ ಕಳಿಸ್ಕೊಂಡು ನಿಮಗೆ, ನೀವು ತಿಳಿದುಕೊಳ್ಳಿ, ನಿಮಗೆ ಧ್ಯಾನವಾಗಿದೆ. ಇದೇ ರೀತಿ ಪ್ರಥಮರ ಅಭ್ಯಾಸ ಮಾಡಿ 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 ಸಾಧನೆ ಮಾಡುವಾಗ ನೀವು ನಿಧಾನವಾಗಿ ಸಮಾಧಿಯನ್ನು ನಿಮ್ಮ ಹತ್ತಿರ ಸಮಾಧಿ ಸತ್ಸಂಪತ್ತು ಅಂತ ಹೇಳ್ತಾರಲ್ವ, ದಯ, ಕ್ಷಮ, ತಿತಿಕ್ಷ, ಎಲ್ಲ ಈ ಉಪಾಧಿ ಈ ಏನೈತಲ್ವ, ಇದನ್ನೇನು ಹೇಳ್ತಾರೆ, ಭೂಭೂತಿಯ, ಈ ಭೂಭೂತಿಯ ಸ್ವಯಂ ಎಲ್ಲ ನಿಮ್ಮ ಹತ್ರ ಏನು ನೀವು ತೊಡ್ಕೊಂಡು ಅವಶ್ಯಕತೆ ಇರುವುದಿಲ್ಲ. ನಿನ್ನ ಒಳಗಡೆಯಿಂದ ಎಲ್ಲ ಉತ್ಪನ್ನ ಆಗ್ತದೆ, ಎಲ್ಲ ಪ್ರಕಟವಾಗ್ತದೆ. ಪ್ರಕಟ ಆದಮೇಲೆ ನೀವು ಪರಮಾತ್ಮನ, ದೇವರನ್ನು, ಈಶ್ವರನ ನೋಡೋಕ್ಕೆ ಯೋಗ್ಯತೆ ಆಗಿದ್ದೀರಾ ಅಂತ ನಿರ್ಣಯ ಆಗ್ತದೆ. ನಿಮ್ಮ ಹತ್ರ ಷಟ್ ಸಂಪತ್ತಿ ಆಯ್ತಂದರೆ. ಸ್ವಾಮಿಗಳೇ, ನಾವು ನಿರ್ವಿಚಾರ ಅವ್ರು ನಿಮ್ಮ ಧ್ಯಾನ ವ್ಯವಸ್ಥೆಯಲ್ಲಿ ಆದನಾಗ ಶೂನ್ಯದಲ್ಲಿ ಹೋಗಿ ನಿಮ್ಮ ಸಮಾಧಿ ಆಗುತ್ತೆ ಅಂತ ತಗೊಳ್ಳಿ. ತಗೊಳದ ಮೇಲೆ ನೀವು ಸಮಾಧಿಯಿಂದ ಸಮಾಧಿ ಆದ ಮೇಲೆ ನೀವು ಯಾರಾದರೂ ಅಂದ್ಕೊಂಡ್ರೆ ಸಮಾಧಿ ಆಗೋಯ್ತು, ನನ್ನ ಕೆಲಸ ಇಷ್ಟೇ ಅಂತ ನೀವು ತಿಳಿದಬಾರ್ದು. ಸಮಾಧಿ ಆದ ಮೇಲೆ ಸಮಾಧಿ ದೇವರನ್ನ ದರ್ವಾಜ ಹೋಗೋದಕ್ಕೆ ನೀನು ತಯಾರಾಗಿದ್ದೀಯಾ ಎಂದ ಅರ್ಥ. ನಿನಗೆ ಏನು ವಿಷಯ ಚಿಂತನೆವಾಗುತ್ತಿಲ್ಲ, ಏನು ತೊಂದರೆ ಆಗುತ್ತಿಲ್ಲ, ನೀನು ಪರಮಾತ್ಮಕ್ಕೂ ಹುಡುಕುವುದಕ್ಕೆ ನೀನು ಸಿದ್ಧವಾಗಿದ್ದೀಯಾ. ನೀವು ಸಮಾಧಿಯಲ್ಲಿದ್ದೀರ ಅಂದರೆ ಅರ್ಥ. ಸಮಾಧಿಯಿಂದ ಮತ್ತೆ ಬ್ರಹ್ಮನ ಹುಡುಕೋದಕ್ಕೆ ನೀವು ಶೂನ್ಯದಲ್ಲಿ ಹೋಗಬೇಕು, ಶೂನ್ಯದಿಂದ ಮಹಾಶೂನ್ಯದಲ್ಲಿ ಹೋಗಬೇಕು. ಒಂದು ಸಾರಿ ಹೇಳ್ತಾರೆ, ಹೆಂಗೆ ನಾವು ಪರಮಾತ್ಮನ ಹುಡುಕಬೇಕು ಹೆಂಗಂದರೆ, ಯಾರೋ ಸಮುದ್ರದಲ್ಲಿ ಉಪ್ಪಿನ ಗಡ್ಡೆನ ಹಾಕಿ, ನಾನು ಸಮುದ್ರಕ್ಕೆ ಆಳ ನೋಡ್ತೀನಿ ಅಂತ ಯಾರಾದರೂ ಹೋದರೆ ಅವರು ಸಮುದ್ರ ನೀರಿನೊಳಗೆ ಉಪ್ಪುನು ಕರಗಿ ಸಮುದ್ರದಲ್ಲಿ ಲೀನವಾಗ್ತದೆ. ಇದೇ ತರಹ ಯಾರು ಈಶ್ವರನ್ನ, ಪರಮಾತ್ಮನ, ದೇವರನ್ನ ಹುಡುಕುವುದಕ್ಕೆ ಪ್ರಯಾಸ ಮಾಡ್ತಾರೋ ಅವರು ತನಹ ಸ್ವತಃ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತಾರೆ. ಕಳೆದುಕೊಳ್ಳಲೇಬೇಕು. ತದನಂತರ ನಿಮಗೆ ಈ ಪರಮಾತ್ಮನ ದರ್ಶನವಾಗುತ್ತದೆ. ಪರಮಾತ್ಮನ ದರ್ಶನವಾದ ತಕ್ಷಣ ನೀವು ಅಲ್ಲಿ ಯಾರೂ ಉಳಿಯೋದಿಲ್ಲ, ನೀವು ಉಳಿಯೋದಿಲ್ಲ, ನೀವು ಉಳಿಯೋದಿಲ್ಲ, ನಾನು ಅಹಂಕಾರ ಎದು ಉಳಿಯೋದಿಲ್ಲ. ಅಲ್ಲಿ ಕೇವಲ ಈಶ್ವರನೇ ಇರ್ತಾನೆ. ಇದನ್ನೇ ನಾವು ಬ್ರಹ್ಮ ಅಂತ ಹೇಳ್ತೀವಿ, ಬ್ರಹ್ಮತತ್ವ ಅಂತ ಹೇಳ್ತೀವಿ, ಬ್ರಹ್ಮಜ್ಞಾನಿ ಅಂತ ಹೇಳ್ತೀವಿ. ಇವನ್ನು ಯಾರು ಈ ತತ್ವವನ್ನು ತಿಳಿದವರು, ಯಾರು ಜ್ಞಾನವನ್ನು ಅರ್ಜನೆ ಮಾಡಿದರು, ಯಾರು ಜ್ಞಾನವನ್ನು ಅನುಸರಣೆ ಮಾಡಿದರು, ಯಾರು ಜ್ಞಾನವನ್ನು ಅನುಭವಿಸಿದರೋ ಇವರನ್ನೇ ನಾವು ತತ್ವಜ್ಞಾನಿ ಅಂತ ಹೇಳ್ತೀವಿ. ಇವರನ್ನೇ ನಾವು ತತ್ವಜ್ಞಾನಿ ಅಂತ ಹೇಳ್ತೀವಿ. ಇದಾದ ಮೇಲೆ ಶೂನ್ಯದಲ್ಲಿಂದ ಮಹಾಶೂನ್ಯ, ಮಹಾಶೂನ್ಯ, ಮಹಾಶೂನ್ಯ ನೀವು ಈಶ್ವರನ ದ್ವಾರಕ್ಕೆ ಹೋಗ್ಬೋದು. ಎಲ್ಲರೂ ಸ್ತ್ರೀಯೋ ಪುರುಷೋ, ನಾನು ಬಾರ್ ಬಾರು ನಾನು ಹೇಳ್ತಾ ಇರ್ತೀನಿ, ಸ್ತ್ರೀಯೋ ಪುರುಷೋ ಜಾತಿ ಭೇದ ಏನೂ ಇಲ್ಲ, ಯಾರಾದರೂ ಈಶ್ವರನ ಹುಡುಕೋದಕ್ಕೆ ಹೋಗಬಹುದು.
ಓಂ ಶ್ರೀ ಪರಮಾತ್ಮನೇ ನಮಃ. ಇವತ್ತೊಂದು ಇಷ್ಟೇ.